ಬೆಂಗಳೂರು ಗ್ರಾಮಾಂತರ SP Mallikarjun Baldandi ಹೇಳಿಕೆ. ಬೆಂಗಳೂರು ಜಿಲ್ಲಾ ಪೊಲೀಸ್ ವತಿಯಿಂದ ಬಿಗಿ ಭದ್ರತೆ ಕೈಗೊಳ್ಳಲಾಗಿದೆ. ನಾಳೆಯ ಚುನಾವಣೆ ಸುಸೂತ್ರವಾಗಿ ನಡೆಯಬೇಕಾಗಿದೆ. ನೂರ ಹನ್ನೆರಡು ಸೂಕ್ಷ್ಮ ಮತಗಟ್ಟೆಗಳನ್ನಾಗಿ ಮಾಡಲಾಗಿದೆ. ಮೂರು ಅತಿ ಸೂಕ್ಷ್ಮ ಮತಗಟ್ಟೆಗಳನ್ನಾಗಿ ಮಾಡಲಾಗಿದೆ. ಹದಿನಾರು ಸೆಕ್ಟರ್ಗಳಾಗಿ ಡಿವೈಡ್ ಮಾಡಲಾಗಿದೆ. ಬೆಂಗಳೂರು ದಕ್ಷಿಣ ವಿಧಾನಸಭಾ ಮತ್ತು ಆನೇಕಲ್ ತಾಲೂಕು ಗ್ರಾಮಾಂತರ ವ್ಯಾಪ್ತಿಗೆ ಒಳಪಡುತ್ತೆ. ಆನೇಕಲ್ ತಾಲೂಕಿನ ವ್ಯಾಪ್ತಿಯಲ್ಲಿ ಆರುನೂರು ಪೊಲೀಸರ ನಿಯೋಜನೆ, ಕೆಎಸ್ಆರ್ಪಿ ಕೇರಳ ರಿಸರ್ವ್ ಪೊಲೀಸರ ನಿಯೋಜನೆ. ಬೆಂಗಳೂರು ಗ್ರಾಮಾಂತರಕ್ಕೆ ಒಟ್ಟು ಮೂರು ಸಾವಿರದ ಐನೂರು ಪೊಲೀಸರ ನಿಯೋಜನೆಯಾಗಿದೆ. ಆನೇಕಲ್ ಮಸ್ಟರಿಂಗ್ ಕೇಂದ್ರದ ಬಳಿ ಬೆಂಗಳೂರು ಗ್ರಾಮಾಂತರ ಎಸ್ಪಿ ಹೇಳಿಕೆ.
ಇದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಮತಕ್ಷೇತ್ರದ ವ್ಯಾಪ್ತಿಗೆ ಬರುವ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತಗಟ್ಟೆಗಳಿಗೆ ನಮ್ಮ ಪೊಲೀಸ್ ಸಿಬ್ಬಂದಿಯನ್ನು ನಾವು ನಿಯೋಜಿಸಿದ್ದೀವಿ. ಇದರಲ್ಲಿ ನೂರ ಹನ್ನೆರಡು ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಮತ್ತು ಉಳಿದನ್ನು ನಾರ್ಮಲ್ ಪೋಲಿಂಗ್ ಸ್ಟೇಷನ್ ಅಂತೇಳಿ ಮಾಡಿ ಅಲ್ಲಿ ಗೈಡ್ಲೈನ್ಸ್ ಪ್ರಕಾರ ಸಿಬ್ಬಂದಿಯವರನ್ನ ಎಲ್ಲ ನಿಯೋಜನೆ ಮಾಡಿದ್ದೀವಿ. ಮತ್ತು K S R P striking force ಸಹಿತ ಇದೆ ಮತ್ತು ಕೇರಳ ರಾಜ್ಯದ ಸ್ಟ್ರೈಕಿಂಗ್ ಫೋರ್ಸ್ ಸಹಿತ ನಮ್ಮಲ್ಲಿ ಇದೆ ಅಡಿಷನಲ್ ಆಗಿ. ಹೀಗಾಗಿ ನಮ್ಮ ಬೆಂಗಳೂರು ಜಿಲ್ಲಾ ಪೊಲೀಸ್ ವತಿಯಿಂದ ಸೂಕ್ತ ಎಲ್ಲ ರೀತಿಯಿಂದ ಸಿದ್ಧತೆಯನ್ನು ನಾವು ಮಾಡಿದ್ದೀವಿ.
ಸರ್, ಎಷ್ಟು ಸೂಕ್ಷ್ಮ ಮತಗಟ್ಟೆಗಳು? ಎಷ್ಟು?
ಈಗಾಗಲೇ ಹೇಳಿದಂತೆ ನೂರ ಹನ್ನೆರಡು ಕ್ರಿಟಿಕಲ್ ಪೊಲೀಸ್ ಸ್ಟೇಷನ್ ಇದೆ ಮತ್ತು ಒಂದು ಮೂರು ಕಡೆ ಮೂರು ವಿಲೇಜ್ ಅನ್ನ ನಾವು ಸೂಕ್ಷ್ಮ ಅಂತೇಳಿ ಐಡೆಂಟಿಫೈ ಮಾಡಿದ್ವಿ. ಅಂತ ಕಡೆ ನಾವು ಸೂಕ್ತ ಬಂದೋಬಸ್ತನ್ನು ಮಾಡಿದ್ದೀವಿ. ಮತ್ತು ಹದಿನಾರು ಸೆಕ್ಟರ್ಗಳಾಗಿ ನಾವು ಡಿವೈಡ್ ಮಾಡಿದ್ವಿ. ಪ್ರತಿಯೊಂದು ಸೆಕ್ಟರ್ಗೆ ಪಿ ಎಸ್ ಐ ಅಥವಾ ಎ ಎಸ್ ಐ ರ್ಯಾಂಕ್ನ ಅಧಿಕಾರಿ ಇದ್ದಾರೆ. ಅವರ ಮೇಲೆ ಇನ್ಸ್ಪೆಕ್ಟರ್ ಮತ್ತು ಒಬ್ಬರು D S P, Anekal D S P ಒಂದು ಕ್ಷೇತ್ರದ ಮೇಲ್ವಿಚಾರಣೆ ಅಧಿಕಾರಿಯಾಗಿರ್ತಾರೆ. ಒಟ್ಟಾರೆಯಾಗಿ ಎಲ್ಲ ರೀತಿಯಿಂದ ನಾವು ತಯಾರಿಯನ್ನು ಮಾಡ್ಕೊಂಡಿದ್ದೀವಿ. ನಾಳೆ ಶಾಂತಿಯುತವಾದ ಒಂದು ಮತದಾನಕ್ಕೆ ಸೂಕ್ತ ತಯಾರಿಯನ್ನು ಎಲ್ಲ.
ಪ್ರತಿಯೊಂದು ಮತ
ಸರ್, ಬೆಂಗಳೂರು ಗ್ರಾಮಾಂತರ ಅತಿ ಸೂಕ್ಷ್ಮ ಅಂತ ಇರೋದ್ರಿಂದ ಇಲ್ಲಿ ಭದ್ರತೆಗೆ ಏನಾದರೂ ಹೆಚ್ಚುವರಿ ಕ್ರಮ ಏನಾದರೂ ಕೈಗೊಳ್ಳಲಾಗಿದೆ?
ಹೆಚ್ಚುವರಿ ಅಂತಂದ್ರೆ ಈಗ ನಮ್ಮ ಬೆಂಗಳೂರು ಸೌತ್ ಮತ್ತು ಆನೇಕಲ್ ಈ ಎರಡು ವಿಧಾನಸಭಾ ಕ್ಷೇತ್ರಗಳು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವ್ಯಾಪ್ತಿಯ ಇದು ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರೋದ್ರಿಂದ ಎರಡು ಕಡೆ ನಾವು ಎರಡು ಕಂಪನಿ ಇದ್ದಾವೆ ಮತ್ತು ಅಡಿಷನಲ್ ಆಗಿ ಕೆ ಎಸ್ ಆರ್ ಪಿ ಇದೆ. ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿಯನ್ನು ಸಹಿತ ನಾವು ಗೈಡ್ಲೈನ್ಸ್ ಪ್ರಕಾರ ಕ್ರಿಟಿಕಲ್ ನಾನ್ ಕ್ರಿಟಿಕಲ್ಗೆ ಸರಿಯಾದ ರೀತಿಯಿಂದ ಬಂದೋಬಸ್ತನ್ನು ಮಾಡಿದ್ದೀವಿ. ಯಾವುದೇ ರೀತಿಯ ಅಹಿತಕರ ಘಟನೆ ಆಗದಂತೆ ನಮ್ಮ ಎಲ್ಲ ಅಧಿಕಾರಿಗಳು ಸಹಿತ ಸತತವಾದ ರೌಂಡ್ಸ್ನಲ್ಲಿ ಇರ್ತಾರೆ. ಯಾವುದಾದ್ರೂ ಮಾಹಿತಿ ಇದ್ರೆ ಅದನ್ನು ಸಹಿತ ಅಟೆಂಡ್.
ಪೊಲೀಸರು ಸರ್, ಎಷ್ಟು ಜನ ಪೊಲೀಸರನ್ನ ಒಟ್ಟಿಗೆ ನಿಯೋಜನೆ ಸರ್?
ಒಟ್ಟು ಈ ಒಂದು ಮತಗಟ್ಟೆಗೆ ಸಂಬಂಧಪಟ್ಟಂತೆ ಒಂದು Six hundred six hundred force ಇದೆ ಒಟ್ಟು ಒಟ್ಟಾರೆಯಾಗಿ. ನಮ್ಮದು ಸಿ ಎ ಪಿ ಎಫ್ ಇರ್ಬೋದು, ಕೆ ಎಸ್ ಆರ್ ಪಿ ಮತ್ತು ಇನ್ಕ್ಲೂಡಿಂಗ್ ಲೋಕಲ್ ಪೊಲೀಸ್.
ಅಂದರೆ ಆನೇಕಲ್ ಭಾಗಕ್ಕೆ ಅಷ್ಟೇ?
ಆನೇಕಲ್ ಕ್ಷೇತ್ರಕ್ಕೆ ಸಂಬಂಧ ಟೋಟಲ್
ಓಕೆ.
ಬೆಂಗಳೂರು ಸೌತ್ ಬಿಟ್ಟರೆ
ಆಗಿ ನಮ್ಮ ಡಿಸ್ಟಿಕ್ಗೆ three thousand two hundred plus around three thousand five hundred total ಡಿಸ್ಟಿಕ್ನಲ್ಲಿ deployment ಬೆಂಗಳೂರು ಜಿಲ್ಲೆಗೆ.
Bengaluru ನಗರ ಜಿಲ್ಲೆಗೆ.